ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನೆ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಬುಧವಾರ ಬೆಳಿಗ್ಗೆ 8 ಗಂಟೆ ಆಗೈತ್ರಿ. ಇವತ್ತು ಅಡುಗೆ ಕೆಲಸ ಸ್ವಲ್ಪ ಕಮ್ಮಿ ಐತಿ, ಯಾಕಂದ್ರೆ ನಿನ್ನೆ ಮಾಡಿದ್ದ ಅಡುಗೆ ಎಲ್ಲ ಹಂಗೆ ಉಳ್ದೈತ್ರಿ. ಯಾರೂ ಸರಿಯಾಗಿ ಊಟ ಮಾಡಲಿಲ್ಲಲ್ಲ, ಮತ್ತು ಮನಸ್ಸು ಸರಿ ಇದ್ದಿದ್ದಿಲ್ಲ, ಹಿಂಗಾಗಿ ಊಟನೂ ಮಾಡೋಕ್ಕಾಗಲೇ ಇಲ್ಲ ರೀ. ಎಲ್ಲ ಅಡುಗೆ ಹಂಗೆ ಉಳ್ದೈತಿ. ಅದನ್ನ ಬಿಸಿ ಮಾಡಿ ಇಟ್ಟಿದ್ದೀನಿ. ಚಪಾತಿ ಅಷ್ಟೇ ಮಾಡ್ಬೇಕ್ರಿ, ಹಿಟ್ಟು ಕಲಸಿ ಇಟ್ಟಿದ್ದೀನಿ. ನಿನ್ನೆ ಮಾಡಿದ್ದು ಕಾಜು ಮಸಾಲ ಹಂಗೆ ಉಳ್ದೈತಲ್ರಿ, ಅದನ್ನ ಬಿಸಿ ಮಾಡಿ ಇಟ್ಟಿದ್ದೀನಿ. ಮತ್ತು ಚಪಾತಿ ಅಷ್ಟು ಮಾಡಿಬಿಟ್ರೆ ಇದ್ರ ಜೊತೆ ತಿನ್ನಕ್ಕೆ ಬರ್ತೈತಲ್ರಿ. ಮತ್ತು ಕ್ಯಾರೆಟ್ ಹಲ್ವಾ ಹಾಗೆ ಐತಿ, ಮತ್ತು ರೈಸ್ನು ಸ್ವಲ್ಪ ಐತ್ರಿ. ನಾನು ಫ್ರಿಜ್ ಒಳಗೆ ಇಡಾಕೆ ಹೋಗಿಲ್ಲ ರೀ, ಹೊರಗೆ ಇಟ್ಟಿದ್ದೀನಿ. ಈಗೇನು ತಣ್ಣಗೈತಲ್ರಿ, ಹಾಳಾಗಂಗಿಲ್ಲ. ಅದಕ್ಕಂಥೇಳಿ ಇನ್ನೂ ಒಂದು ಪರೋಟನೂ ಉಳ್ದೈತಿ, ಮತ್ತು ಬಜ್ಜಿನೂ ಹಂಗೆ ಉಳ್ದಾವು. ಯಾರೂ ಸರಿಯಾಗಿ ಊಟ ಮಾಡೋಕ್ಕಾಗಲಿಲ್ಲ ರೀ, ನನಗೂ ಊಟ ಮಾಡೋಕ್ಕಾಗಲಿಲ್ಲ. ಇನ್ನು ಚಪಾತಿ ಅಷ್ಟೇ ಮಾಡ್ಕೊಂಬಿಡ್ತೀನಿ ರೀ. ನಿನ್ನೆ ಕೇಕ್ನು ಹಂಗೆ ಇನ್ನೂ ಅರ್ಧ ಐತ್ರಿ, ಅದನ್ನು ತಿಂತಾರು. ಚಪಾತಿ ಅಷ್ಟು ಮಾಡಿಬಿಟ್ರೆ ಆಗುತ್ತೆ. ನಿನ್ನೆ ರಾತ್ರಿ ಮಾಡಿ ಉಳ್ದಿತ್ರಿ ಇನ್ನೊಂದು ಸ್ವಲ್ಪ ಹಿಟ್ಟು, ಜಾಸ್ತಿ ಮಾಡೋಕೆ ಹೋಗಿದ್ದಿಲ್ಲ. ಒಂದು ನಾಲ್ಕೇನು ಪರೋಟ ಅಷ್ಟೇ ಮಾಡಿದ್ದೆ. ಹಿಂಗಾಗಿಬಿಟ್ಟು ಹಿಟ್ಟು ಇನ್ನಷ್ಟು ಇತ್ತು, ಅದ್ರೊಳಗೆ ಇನ್ನು ಸ್ವಲ್ಪ ಹಿಟ್ಟು ಹಾಕಿಬಿಟ್ಟು ಕಲಸಿ ಇಟ್ಟಿದ್ದೀನಿ ರೀ. ಚಪಾತಿ ಅಷ್ಟು ಮಾಡಿಬಿಟ್ರೆ ಆಗುತ್ತಲ್ಲ. ಎಲ್ಲ ಪಲ್ಯ ಐತಿ ಮತ್ತು ಅನ್ನನೂ ಐತಿ. ಮತ್ತು ಎಲ್ಲ ಉಳ್ದ್ಬಿಟ್ರೆ ಮಧ್ಯಾಹ್ನ ಹಂಗೆ ವೇಸ್ಟ್ ಆಗ್ಬಿಡ್ತೈತಲ್ರಿ. ಈಗ ಬೆಳಗ್ಗೆನೇ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಊಟ ಮಾಡಿಬಿಟ್ರೆ ಆಗುತ್ತೆ ರೀ. ಜಾಸ್ತಿ ಟೈಮ್ ಇಟ್ಬಿಟ್ಟು ತಿನ್ನಕ್ಕೆ ಹೋದ್ರೆ ರುಚಿ ಆಗಂಗಿಲ್ಲಲ್ಲ ಫ್ರಿಜ್ ಒಳಗೆ ಅದು ಇಟ್ಕೊಂಡ್ಬಿಟ್ಟು. ಅದಕ್ಕೆ ಬೆಳಗ್ಗೆನೇ ಬಿಸಿ ಮಾಡಿಬಿಟ್ಟು ಚಪಾತಿ ಮಾಡಿಕೊಡೋಣ ಅಂಥೇಳಿ ಹಿಟ್ಟು ಕಲಸಿ ಇಟ್ಟಿದ್ದೆ ರೀ. ಈಗ ಚಪಾತಿ ಮಾಡಿ ಕೊಟ್ಬಿಡ್ತೀನಿ. ಒಂದೆರಡು ಮನ್ಸಿನ ಮಾತುಗಳು ಹೇಳಬೇಕಂತ ಅನ್ಸಾಕತೈತಿ, ಬಟ್ ತಪ್ಪೋ ಸರಿಯೋ ಅದು ನಂಗೆ ಗೊತ್ತಿಲ್ಲ ರೀ. ಏನಾದರೂ ತಪ್ಪು ಮಾತಾಡಿದ್ರೆ ಕ್ಷಮಿಸ್ರಂತ ಕೇಳ್ಕೊತೀನಿ. ಹೆಣ್ಮಕ್ಳಿಗೆ ಹೆಂಗೆ ಗೊತ್ತೇನ್ರಿ, ತವ್ರ ಮನೆಯೊಳಗಾಗಲಿ ಗಂಡನ ಮನೆಯೊಳಗಾಗಲಿ ಎಲ್ಲಿ ಪ್ರೀತಿ ಸಿಗ್ಲಿಕ್ಕಂದ್ರೆ ಮನ್ಸಿಗೆ ಆಗೋ ನೋವನ್ನ ಭಾಳ ಅಂದ್ರೆ ಭಾಳ ಬೇಜಾರಾಗುತ್ತೆ ರೀ. ಯಾರ ಮುಂದೆ ಹೇಳ್ಕೊಳಕ್ಕೂ ಆಗಂಗಿಲ್ಲಲ್ಲ, ಹೇಳ್ಕೊಂಬಿಟ್ರೆ ನಾವೇ ಕೆಟ್ಟವ್ರು ಆಗ್ತೀವಿ. ಹಿಂಗಾಗಿ ಈ ನಮ್ಮ ಮನೆಯವರು ಆ ರೀತಿ ಮಾಡಿದ್ದಕ್ಕೆ ರೀ ನಂಗೆ ಊಟನೇ ಮಾಡೋಕೆ ಮನಸ್ಸಾಗಲಿಲ್ಲ. ಯಾವಾಗಲೂ ಅಡ್ಗೆ ಜಾಸ್ತಿ ಉಳಿಯಂಗಿಲ್ಲ ರೀ. ಇದೇ ಸಲ ಸ್ವಲ್ಪ ಜಾಸ್ತಿನೇ ಅಡ್ಗೆ ಉಳ್ದೈತಿ, ಯಾಕಂದ್ರೆ ಅವರು ಊಟ ಮಾಡಲಿಲ್ಲ, ಹಿಂಗಾಗಿ ನನಗೂ ಊಟ ಇಷ್ಟ ಆಗಲಿಲ್ಲ. ಹಿಂಗಾಗಿ ಒಂದು ಸ್ವಲ್ಪ ಒಂದೆರಡು ತುತ್ತು ತಿಂದ್ಬಿಟ್ಟು ಬಿಟ್ಬಿಟ್ಟೆ ರೀ. ಹೆಂಗೆ ಗೊತ್ತೇನ್ರಿ, ಹೆಣ್ಮಕ್ಳಿಗೆ ತವ್ರ ಮನೆಯೊಳಗೆ ತಂದೆ ತಾಯಿ ಪ್ರೀತಿ ಸಿಗ್ಬೇಕಂದ್ರೆ ಮತ್ತು ಗಂಡನ ಮನೆಯೊಳಗೆ ಗಂಡನ ಪ್ರೀತಿ ಸಿಗ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕಂತ. ಅದು ಎಲ್ಲರಿಗೆ ಭಾಗ್ಯ ಸಿಗಂಗಿಲ್ಲ ರೀ. ನಾನಂತೂ ನನ್ನ ಹುಟ್ಟಿದಾಗಿಂದ ತಂದೆ ತಾಯಿ ಪ್ರೀತಿನೂ ಕಂಡಿಲ್ಲ, ಮತ್ತು ಗಂಡ ಮನೆಗೆ ಬಂದಮೇಲೆ ಗಂಡನ ಪ್ರೀತಿನೂ ಕಂಡಿಲ್ಲ. ಹಿಂಗಾಗ್ಬಿಟ್ಟು ಭಾಳ ಅಂದ್ರೆ ಭಾಳ ನೋವು ಆಗ್ತೈತಿ. ಯಾರ ಮುಂದೆ ಹೇಳ್ಕೊಳಕ್ಕೆ ಆಗಂಗಿಲ್ಲಲ್ರಿ. ಹೇಳಿಬಿಟ್ರೆ ನಮ್ಮ ಬಗ್ಗೆನೇ ಕೆಟ್ಟದಾಗಿ ಮಾತಾಡ್ಬಿಡ್ತಾರೆ. ಏ ಹಿಂಗೆ ಹಂಗೆ ಅಂತ ಮಾತಾಡ್ತಾರಲ್ರಿ. ಹಿಂಗಾಗಿಬಿಟ್ಟು ಇನ್ನಷ್ಟು ಮನ್ಸಿಗೆ ಬೇಜಾರಾಗುತ್ತೆ. ತಂದೆ ತಾಯಿ ಪ್ರೀತಿ ಸಿಗ್ಬೇಕಂದ್ರೆ ಮತ್ತು ಗಂಡನ ಪ್ರೀತಿ ಸಿಗ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕಂತ ಹೇಳ್ತಾರಲ್ರಿ.
ನನ್ನ ಜೀವನದೊಳಗೆ ರೀ ನಾ ಯಾರ ಮೇಲೆ ಹಠನೂ ಮಾಡಿಲ್ಲ ಇದನ್ನ ಬೇಕು ಅಂತೇಳಿ. ಇನ್ನಾದರೂ ಅಷ್ಟೇ ಮಾಡ್ತೀನಿ ಖರೆ. ಯಾವುದೇ ವಿಷಯದೊಳಗೆ, ಅರ್ಬಿ ವಿಷಯದೊಳಗಾಗಲಿ, ಇವತ್ತು ಊಟದ ವಿಷಯದೊಳಗಾಗಲಿ, ಎಲ್ಲರೂ ಹೋಗೋದು ವಿಷಯದೊಳಗಾಗಲಿ, ಯಾವತ್ತೂ ಇದನ್ನೇ ಬೇಕಂತ ಯಾವತ್ತೂ ಯಾರ ಮೇಲೆ, ತಂದೆ ತಾಯಿ ಮೇಲಾಗಲಿ, ಗಂಡನ ಮೇಲಾಗಲಿ ಯಾವತ್ತೂ ಹಠ ಮಾಡಿಲ್ಲ ರೀ, ಬೇಕಂಥೇಳಿ ಕೇಳಿಲ್ಲ ನಾನು. ಆದ್ರೆ ಬಟ್ ನನಗೆ ಇಲ್ಲಿ ತನಕ ಯಾರ್ದು ಏನೂ ಸಿಕ್ಕಿಲ್ಲ. ಬಟ್ ನೋವು ಮಾತ್ರ ಸಿಕ್ಕಾಪಟ್ಟೆ ಸಿಕ್ಕೈತಿ. ನನ್ನ ಜೀವನದೊಳಗೆ ಇಷ್ಟು ವರ್ಷ ಜೀವನದೊಳಗೆ ಎಷ್ಟು ನೋವು ಅನುಭವಿಸಿನಿಲ್ಲ, ಅದು ನನಗೆ ಗೊತ್ತು. ಒಬ್ಬಾಕಿನೇ ಟೆರೆಸ್ ಮೇಲೆ ಕೂತ್ಬಿಟ್ಟು ಒಂದೊಂದು ದಿವಸ ರಾತ್ರಿ 10 ಗಂಟೆ ತನಕ ಅಳ್ತಿರ್ತೇನೆ. ಬಟ್ ಯಾವತ್ತೂ ಕೇಳಂಗಿಲ್ಲ. ನನ್ನ ಗಂಡ ಆದರೂ ಅಷ್ಟೇ, ಯಾರು ಯಾರು ಆದರೂ ಅಷ್ಟೇ, ಯಾರೂ ಕೇಳಕ್ಕೆ ಹೋಗಂಗಿಲ್ಲ. ಯಾಕೆ ಅಳ್ತಿ? ಅತ್ತು ಬಿಟ್ರೆ ನಮ್ಮ ಮನೆಯೊಳಗೆ ಹೆಂಗೆ ಗೊತ್ತಂದ್ರೆ, ಮನೆಯವ್ರು ಹಾಸಿಗೆ ಒಳಗೆ ಮನ್ಕೊಂಬಿಟ್ಟು ಹೊಚ್ಕೊಂಬಿಟ್ಟು ಅಳುವ ಸೌಂಡ್ ಕೇಳಿಬಿಟ್ರೆ, ಅವ್ರು ಮಾತಾಡೋ ಮಾತು ಕೇಳಿಬಿಟ್ರೆ ಅಲ್ಲೇ ಸತ್ತು ಬಿಡ್ಬೇಕು ಅನ್ಸುತ್ತೆ. ಅಷ್ಟು ಕೆಟ್ಟದಾಗಿ ಮಾತಾಡ್ಬಿಡ್ತಾರೆ. ಹೀಗಾಗಿ ಹೇಳ್ಕೊಳಕ್ಕಂತೂ ಆಗಂಗಿಲ್ಲಲ್ರಿ. ಈ ಯಾವ ರೀತಿ ಮಾತಾಡ್ತಾರಂದ್ರೆ ಅದು ಕೇಳಿಸ್ಕೊಂಡವ್ರಿಗೆ, ಅದು ಅನುಭವಿಸಿದವ್ರಿಗೆ ಗೊತ್ತಲ್ರಿ. ಮಾಡ್ಬೇಕಂತ ಗೊತ್ತಾಗಂಗಿಲ್ಲ. ಏನು ಅದಕ್ಕೆ ಯಾವ್ದು ಮಾಡ್ರೂ, ಏನು ಮಾಡಾಕತ್ರೂ ಅದಕ್ಕೆ ಸಪೋರ್ಟ್ ಅಂತೂ ಯಾರೂ ಯಾವತ್ತೂ ಸಿಗಂಗಿಲ್ಲ ರೀ. ನಮ್ಮ ಗಂಡ ಮನೆದಿಂದ ಆಗಲಿ, ತವ್ರ ಮನೆದಿಂದ ಆಗಲಿ. ಹಿಂಗಾಗ್ಬಿಟ್ಟು ಇಷ್ಟು ನೋವು ಅನುಭವಿಸ್ತಾ ಇದ್ದೀನಲ್ಲ ನಾನು. ಒಂದೊಂದು ಸಲ ಅನ್ಸುತ್ತೆ ರೀ, ಯಾಕಾರ ಬದುಕಿನಪ್ಪ ಅಂತ ದಿನ ಅನ್ಸುತ್ತೆ. ಒಂದು ಸಲಾರ ದಿನ ಅನ್ಸುತ್ತೆ, ಯಾಕಾರ ಬದುಕಿನಪ್ಪ, ಸುಮ್ಮ ಸತ್ತು ಬಿಡಂತ, ಏನು ಇದ್ದು ಏನು ಸಾಧಿಸೋದೈತಿ ಅಂಥೇಳಿ ಭಾಳ ಸಲ ಅನ್ಸುತ್ತೆ ರೀ. ಬಟ್ ಸತ್ತು ಏನು ಮಾಡೋದು, ಮಕ್ಳು ಅದಾರಲ್ಲಪ್ಪ, ಮಕ್ಳಿಗೋಸ್ಕರ ಬದುಕಬೇಕಲ್ಲ. ಸತ್ತು ಬಿಟ್ರೂ ಏನು ನಮ್ಮ ಬಗ್ಗೆನೇ ಕೆಟ್ಟದಾಗಿ ಮಾತಾಡ್ತಾರೆ. ಇದ್ದ ಏನರ ಸಾಧ್ಸೋದು ಬಿಟ್ಟು ಹೆಂಗೆ ಸತ್ತು ಹೋಯ್ತು ನೋಡು, ಹಿಂಗೂ ಅಂತಾರೆ. ಬಟ್ ಏನೂ ಮಾಡೋಕ್ಕಾಗಲ್ಲ ರೀ. ಹೆಂಗಿದ್ರು ಮಾತಾಡೋರು ಜನ ಮಾತಾಡ್ತಾನೆ ಇರ್ತಾರೆ. ನಮ್ಮ ಅತ್ತೆ ಅಂತೂ ಈ ಥರ ಮಾತಾಡ್ತಾರಲ್ರಿ, ಅವ್ರ ಮಾತುಗಳು ಫಸ್ಟಿಗೆ ಬಂದಾಗ ಅವ್ರ ಮಾತುಗಳು ಕೇಳಿ ಇಷ್ಟು ನೋವು ಆಗ್ತಿತ್ತು, ನಂಗೆ ಏನೂ ಅರ್ಥ ಆಗ್ತಿತ್ತಿಲ್ಲ ಅಂತಂದ್ರೂ ಅಷ್ಟು ಕೆಟ್ಟದಾಗಿ ಮಾತಾಡ್ತಿದ್ರು. ಬಟ್ ನಾನು ಅನುಭವಿಸಿದ ನೋವಲ್ಲ ಅಷ್ಟಿಷ್ಟಲ್ಲ ರೀ. ಯಾವತ್ತೂ ಯಾವ ಹೆಣ್ಣಿಗೂ ಬೇಡ ಅಂತ ಅನ್ಸುತ್ತೆ. ಅವ್ರು ನನಗೆ ಮನ್ಷ್ಯಾಗ ಹೆಂಗೆ ಗೊತ್ತಂದ್ರೆ, ಈಗಿನ ಜನ್ರೇಷನ್ ಒಳಗೆ ನಮ್ಮ ಸ್ವಲ್ಪ ನಮ್ಮ ಮಂದಿ ಕಡೆ ಎಲ್ಲ ಹೊಡೆದು ಬಡಿದು ಇದ್ರೇ ಅವರಿಗೆ ಟಾರ್ಚರ್ ಕೊಟ್ಟಂಗೆ ರೀ. ಮಾತುಗಳಿಂದ ಬೈದ್ಬಿಟ್ರೆ ಅಂದ್ಬಿಟ್ರೆ ಅದು ಟಾರ್ಚರ್ ಅಲ್ಲ ಅಂತ ಅನ್ಸುತ್ತೆ. ಅವ್ರ ಮಾತುಗಳು ನಮ್ಗೆ ಹೆಂಗೆ ಗೊತ್ತಂದ್ರೆ, ಏನ್ರ ಸ್ವಲ್ಪ ಕೆಟ್ಟದಾಗಿ ಮಾತಾಡ್ಬಿಟ್ರೆ ಭಾಳ ಅಂದ್ರೆ ಭಾಳ ಮನ್ಸಿಗೆ ನೋವು ಆಗ್ತೈತಿ, ಬೇಜಾರು ಆಗುತ್ತೆ. ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಬದುಕಬೇಕಂದ್ರೆ ಎಲ್ಲನೂ ಸಹಿಸ್ಕೊಂಡೆ ಹೋಗಬೇಕು. ಏನಾರ ಏನು ಡಿಸಿಷನ್ ತೊಗೋಬೇಕಂದ್ರೆ ಗೊತ್ತಾಗಂಗಿಲ್ಲ. ಒಂದೊಂದು ಸಲ ಭಾಳ ಅಂದ್ರೆ ಭಾಳ ನೋವು ಆಗ್ತಿರ್ತೈತಿ. ಎಷ್ಟೇ ನೋವಾದ್ರೂ ಯಾರ ಮುಂದೆ ಹೇಳ್ಕೊಳಕ್ಕೆ ಹೋಗಂಗಿಲ್ಲ ರೀ. ಯಾಕಂದರೆ ಸುಮ್ಮನೆ ನಮ್ಮ ಬಗ್ಗೆನೇ ಕೆಟ್ಟದಾಗಿ ಮಾತಾಡ್ತಾರೆ. ಮುಂದೆ ನಮ್ಗತ್ಲೇ ಮಾತಾಡ್ದಂಗೆ ಮಾತಾಡೋದು, ಮತ್ತು ಹೋಗಿ ಒಬ್ರ ಮುಂದೆ ಹೇಳಿಬಿಟ್ರೆ ರೀ, ಅದು ಇಡೀ ಏನೋ ಫ್ಯಾಮ್ಲಿ ಎಲ್ಲ ಮುಂದೆಲ್ಲ ಹೋಗ್ಬಿಡ್ತೈತಿ. ಹಿಂಗಂತ ಹಿಂಗಂತ ಹಂಗಂತ ಒಂದಕ್ಕೆ ನೂರು ಹೇಳಿ ಮಾತಾಡ್ಸಿಂದ ನಮ್ಮನ್ನೇ ಕೆಟ್ಟ ಮಾಡಿಬಿಡ್ತಾರೆ. ಹಿಂಗಾಗಿ ಆಕಿಗೆ ಏನಾಗೈತಿ, ಹಂಗೆ ಹಿಂಗೆ ಎಲ್ಲರ ಮನ್ಯಾಗ ಇದ್ದಿದ್ದನ್ನು ಸಹಿಸ್ಕೊಂಡು ಹೋಗಬೇಕು, ನಮ್ಮ ಬಗ್ಗೆನೇ ಅಂತಾರೆ. ಯಾರು ಗಂಡು ಮಕ್ಳು ತಪ್ಪೈತಿ ಮತ್ತು ಅವರು ಗಂಡನ ಮನೆಯವ್ರ ತಪ್ಪೈತಿ ಅಂತ ಹೇಳಂಗಿಲ್ಲ ರೀ. ನನಗೆ ರೀ ಎಷ್ಟು ಮನ್ಸಿಗೆ ನೋವಾದ್ರೂ ಗಂಡನ ಮನೆ ಒಳಗೆ ಹೋಗಿ 2 ದಿವಸ ರೆಸ್ಟ್ ಖುಷಿ ಪಡಬೇಕು, ಇಲ್ಲ ತವ್ರ ಮನೆ ಒಳಗೆ ಹೋಗಿ ಒಂದೆರಡು ದಿವಸ ಖುಷಿ ಪಡ್ಬೇಕಂದ್ರೆ ಯಾವ ಭಾಗ್ಯನೂ ಸಿಕ್ಕಿಲ್ಲ ರೀ. ಎಲ್ಲಿ ಹೋದ್ರೂ ಟೆನ್ಷನ್. ಯಾರು ಎಲ್ಲರೂ ತಮ್ಮ ಸುಖಕ್ಕೋಸ್ಕರನೇ ಬದುಕ್ತಾರೆ. ನಾವೆಲ್ಲರಿಗೆ ಮಾಡ್ಬೇಕು ರೀ, ನಮಗೆ ಯಾರೂ ಮಾಡೋರಿರಲ್ಲ. ಬರೀ ನಮ್ಮನ್ನೆಲ್ಲರೂ ನಮ್ಮ ಕಡೆಯಿಂದ ಮಾಡಿಸ್ಕೊಳ್ಳೋರು ಅದಾರು. ನಮ್ಗೆ ಯಾರೂ ಇಲ್ಲಪ್ಪ 4 ದಿವಸ ಬರ್ರಿ, ಖುಷಿ ಇರ್ರಿ, ನಮ್ಮ ಜೊತೆ ಖುಷಿಯಾಗಿರ್ರಿ ಯಾವತ್ತೂ ಅನ್ನಂಗಿಲ್ಲ ರೀ. ನಮ್ಮ ಹತ್ರನೇ ಬಂದು ನಮ್ಗೆ ನಮ್ಮ ನಮ್ಮ ಹತ್ರನೇ ಇದ್ದು ನಮ್ಮದೇ ಎಲ್ಲ ತಿಂದು ಮತ್ತು ನಮ್ಮ ಬಗ್ಗೆನೇ ಕೆಟ್ಟದಾಗಿ ಮಾತಾಡ್ಕೊಂತ ಹೋಗ್ತಾರೆ. ಬಟ್ ಹಿಂಗಾಗ್ಬಿಟ್ಟು ನನಗೆ ಯಾರನ್ನ ನಂಬಬೇಕು, ಯಾರನ್ನ ನಂಬಾರ್ದು ಅಂತ ಇಲ್ಲಿ ತನಕ ಗೊತ್ತಾಗಕತ್ತಿಲ್ಲ. ಏನು ತಪ್ಪು ಮಾತಾಡಿನೋ ಕರೆಕ್ಟ್ ಮಾತಾಡಿನೋ ಅದು ನನಗೆ ಗೊತ್ತಿಲ್ಲ ರೀ. ನಿಮಗೆ ಏನು ಅನ್ಸಿದ್ರೆ ಹೇಳಿಬಿಡ್ರಿ. ಮತ್ತು ಏ ಇಲ್ಲಪ್ಪ ಹಿಂಗೆ ಹಿಂಗೆ ಬೈಯಕ್ಕೆ ಹೋಗ್ಬೇಡ್ರಿ, ಮತ್ತು ಕೆಟ್ಟದಾಗಿ ಕಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನನಗೆ ಸಹಿಸ್ಕೊಳಕ್ಕೆ ಆಗಂಗಿಲ್ಲ. ಯಾರು ಕೆಟ್ಟದಾಗಿ ಮಾತಾಡ್ಬಿಟ್ರಂತೂ ಇಡೀ ರಾತ್ರಿ ಎಲ್ಲ ನಿದ್ದೆ ಹತ್ತಂಗಿಲ್ಲ ರೀ ನನಗೆ. ಎಷ್ಟು ಕೊರಗುದು ಅನ್ಸುತ್ತಲ್ಲ ಗೊತ್ತಿಲ್ಲ. ಒಂದು ಮಾತನ್ನು ಪದೇ ಪದೇ ಊಟ ಮಾಡ್ಬೇಕಾದ್ರೂ ಊಟನೂ ಸೇರಂಗಿಲ್ಲ ರೀ. ಮನಸ್ಸು ಹಾಳಾಗ್ಬಿಟ್ರೆ ಏನಾಗುತ್ತೆ ಗೊತ್ತೇನ್ರಿ? ಊಟ ಮಾಡಿದ್ದು ಮಾಡಿದ್ದು ಮೈಗೆ ಸದೇಕ ಹತ್ತಂಗಿಲ್ಲ. ಫುಲ್ ತಲೆನೋವು ಬರೋದು, ಹೊಟ್ಟೆ ನೋವು ಬರೋದು, ಇಷ್ಟು ಸಂಕಟ ಆಗ್ತೈತಲ್ಲ. ಇತ್ತೀಚೆಗಂತೂ ಜಾಸ್ತಿನೇ ಆಗ್ಬಿಟ್ಟೈತ್ರಿ. ಕೊರೋನಾ ಟೈಮ್ದಾಗ ಇಷ್ಟು ಸತ್ತು ಸತ್ತು ಬದುಕಿದ್ದೀನಿ. ಒಂದೊಂದು ಸಲ ಅನ್ಸುತ್ತೆ ಅವಾಗ ಸತ್ತಿದ್ರೆ ಚಲೋ ಇತ್ತು ನೋಡಪ್ಪ, ಯಾಕಾರ ಬದುಕೀನಿ ಅಂತ ಅನ್ಸುತ್ತೆ. ಅಷ್ಟು ಕೊರೋನಾ ಟೈಮ್ದಾಗ ತ್ರಾಸಾದ್ರೂ ಯಾರು ಯಾವಾಗಲೂ ಇಲ್ಲಪ್ಪ ಬರ್ರಿ ಒಂದು ಸ್ವಲ್ಪ 4 ದಿವಸ ರೆಸ್ಟ್ ಮಾಡಿರಿ ಅಂತ 3 ತಿಂಗ್ಳುಗಟ್ಲೆನೇ ಅಡ್ಗೆ ಮಾಡ್ದೇನೆ ಹಾಗೆ ಅನ್ನ ಬರೀ ಗಂಜಿ ಊಟ ಮಾಡ್ಕೊಂಡು ಇದ್ರೂ ಯಾರೂ ಕೇರ್ ಮಾಡಿಲ್ಲ ರೀ. ಎಲ್ಲರೂ ಅಂತಾರೆ ಈಗ ಮನ್ಸಿಂದ ಏ ನಿಮ್ಗೇನಾಗೈತಿ ಹಂಗೆ ಹಿಂಗೆ ನಮಗೇನು ಹೇಳಬೇಕಿತ್ತು, ಎಲ್ಲರ ಮುಂದೆ ಹೇಳ್ಕೊಂಡು ಒಂದು ಬಾರ್ಸ್ಕೊಂತ ಹೇಳ್ಬೇಕು ರೀ, ಆ ಥರ ಮಾತಾಡ್ತಾರೆ ಅವ್ರ ಮಾತುಗಳು. ಏನು ಮಾಡೋಕ್ಕಾಗಲ್ಲ. ಗಂಡ ಆದರೂ ಅಷ್ಟೇ ರೀ, ಅವರು ಅರ್ಥ ಮಾಡ್ಕೋಬೇಕು. ನಾನು ಎಷ್ಟು ಸಲ ಅರ್ಥ ಮಾಡ್ಸೋಕೆ ಪ್ರಯತ್ನ ಪಟ್ಟಿದ್ದೀನಿ. ನಿಮ್ಗೆ ನಾವು ರೀ, ನನಗೆ ನೀವು ಅರ್ಥ ಮಾಡ್ಕೋರಿ, ಯಾರು ಯಾವಾಗೂ ನಿಮ್ಮ ಕೈ ಹಿಡಿಯಂಗಿಲ್ಲ ಅಂತ ಎಷ್ಟು ಸಲ ಹೇಳ್ತೀನಿ ಅವ್ರಿಗೆ. ಒಟ್ಟು ಅಂದ್ರೆ ಮಂದಿಗೆ ನಂಬೋದು, ಫ್ರೆಂಡ್ಸಿಗೆ ನಂಬೋದು, ಅವ್ರ ಫ್ಯಾಮ್ಲಿ ಮಂದಿಗೆ ನಂಬೋದು, ಬಟ್ ನನ್ನನ್ನು ಮಾತ್ರ ನಂಬಂಗಿಲ್ಲ, ನನ್ನ ಬಗ್ಗೆ ಕೇರ್ ತೊಗೊಳಂಗಿಲ್ಲ. ಎಲ್ಲರ ಬಗ್ಗೆ ಕೇರ್ ತೊಗೋತಾರು, ಬಟ್ ನನ್ನ ಮಾತಿಗೆ ಅವ್ರು ಬೆಲೆನೇ ಕೊಡಂಗಿಲ್ಲ ರೀ. ಹಿಂಗಾಗಿ ತೀರಾ ತೀರಾ ನೋವು ಆಗ್ತೈತಿ. ನಮ್ಮ ಸಂಸಾರ ಬಗ್ಗೆ ಆಗಲಿ, ನಮ್ಮ ಮನೆ ಬಗ್ಗೆ ಆಗಲಿ, ಅಷ್ಟು ಅವ್ರಿಗೆ ಕೇರೇ ಇಲ್ಲ ರೀ. ಹಿಂಗಾಗಿ ಅದು ಆ ವಿಷಯಕ್ಕಂತೂ ಸಿಕ್ಕಾಪಟ್ಟೆ ನೋವು ಆಗ್ತೈತಿ. ಏನು ಮಾಡೋಕ್ಕಾಗಲ್ಲ ರೀ, ಬದುಕಬೇಕಂದ್ರೆ ಎಲ್ಲನೂ ಸಹಿಸ್ಕೊಂಡು ಹೋಗಲೇಬೇಕು. ಈಗ ಸಂಜೆಗೆ ಅಡುಗೆ ಮಾಡಾಕತ್ತೀನಿ ನೋಡಿರಿ. ಇವನ್ನ ನುಚ್ಚಕ್ಕಿ ತರಿಸಿದ್ದೆ ನಾನು ಮೊನ್ನೆ. ನಮ್ಮ ಮನೆಯೊಳಗಿಂದ ರಾಮಾಯಣ ಎಲ್ಲ ಹೇಳ್ಕೊಂತ ಕುಂತ್ಬಿಟ್ರೆ ಎಲ್ಲರ ಮನೆಯೊಳಗೆ ಜಾಸ್ತಿ ಇರಲ್ಲ ರೀ, ಹಿಂಗೆ ಕೆಲವೊಬ್ರು ಮನೆಯೊಳಗೆ ಇರ್ತೈತಿ. ಬಟ್ ಎಲ್ಲ ಎಲ್ಲ ಹೆಣ್ಮಕ್ಳು ಸುಖವಾಗಿ ಅದಾರಂತನೂ ಅನ್ನೋಕ್ಕಾಗಲ್ಲ. ಎಲ್ಲ ಹೆಣ್ಮಕ್ಳು ಏನಂತಾರೆ, ಇಲ್ಲಪ್ಪ ಸುಖ ಇಲ್ಲ ಅಂತ ಅನ್ನಪ್ಲೇ ಇಲ್ಲ. ಒಬ್ಬೊಬ್ಬರು ಸುಖವಾಗಿರ್ತಾರೆ, ಒಬ್ಬೊಬ್ಬರು ಹಣೆ ಬರ ಹಿಂಗೆ ಇರ್ತೈತಿ ಅಷ್ಟೇ ರೀ. ನಾವು ಸಹಿಸ್ಕೊಂಡು ಮುಂದೆ ಬದುಕಬೇಕನ್ನೋ ಇಟ್ಕೊಂಡು ಬದುಕನ್ನು ಮುಂದೆ ಇಟ್ಕೊಂಡು ಹೋಗೋದು ಅಷ್ಟೇ ರೀ, ಮತ್ತೇನು ಮಾಡೋಕ್ಕಾಗುತ್ತೆ. ಬಟ್ ನನ್ನ ಜೀವನದೊಳಗೆ ಅನ್ಸುತ್ತೆ ನಾನು ನನ್ನ ಕಾಲ ಮೇಲೆ ನಿಂದಿರಬೇಕು, ಯಾರಿಗೆ ಹೊರೆ ಆಗಬಾರ್ದು ಅಂತ ಅನ್ಸುತ್ತೆ ರೀ. ಏನು ಮಾತಾಡ್ಬೇಕಂತ ಗೊತ್ತಾಗಲ್ಲ. ಒಂದೊಂದು ಸಲ ಕ್ಯಾಮ್ರಾ ಚಾಲು ಮಾಡಿಬಿಟ್ರೆ, ಕ್ಯಾಮ್ರಾ ಮುಂದೆ ಇದ್ಬಿಟ್ರೆ ಫುಲ್ ಅವನೇ ನಿಂದ್ರಂಗಿಲ್ಲ ರೀ. ಹಿಂಗಾಗಿ ವಾಯ್ಸ್ ಓವರ್ ಕೊಡಾಕತ್ತಿದ್ದೀನಿ. ಏನಾದರೂ ತಪ್ಪಾಗಿದ್ರೆ ಕ್ಷಮಿಸ್ರಿ. ಈಗ ಅನ್ನ ಮಾಡಿಬಿಟ್ಟು ಸಾರು ಮಾಡ್ತೀನಿ ರೀ. ನಮ್ಮ ತನದ ಮೇಲೆ ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ದೆ ನಾನು ಮೊನ್ನೆ, ಸಾರಿ ನಿನ್ನೆ ಕೇಕ್ ಕಟ್ ಮಾಡಮ್ದಾಗ ಬಂದಿತ್ತಿಲ್ಲಲ್ರಿ, ನನಗೂ ಒಂದು ಸ್ವಲ್ಪ ಬೇಜಾರಾಗಿತ್ತು. ಆಕಿಂದ ಅಸೈನ್ಮೆಂಟ್ ಅದು ಜೆರಾಕ್ಸ್ ಮಾಡ್ಸೋಕೆ ಕೊಟ್ಟಿದ್ಲ ರೀ. ಅದು ಮನು ಒಯ್ದುಬಿಟ್ಟು ಕಳ್ ಬಂದಿದ್ದು ಅದು ಕೇಕ್ ತರಕ್ಕೆ ಹೋದಾಗ. ಹಿಂಗಾಗ್ಬಿಟ್ಟು ಅಳ್ಕೋತ ಕೂತಿದ್ಲಕ್ಕಿ. ಆಕಿನ ತನೂ ಕಟ್ ಮಾಡಕ್ಕೆ, ಕೇಕ್ ಕಟ್ ಮಾಡಮ್ದಾಗ ಬಂದಿತ್ತಿಲ್ಲ ರೀ. ನನಗೆ ಕೇಕ್ ಕಟ್ ಮಾಡೋದು ಇಷ್ಟನೂ ಇದ್ದಿತ್ತಿಲ್ಲ, ಬಟ್ ಮಗ ತನ್ನಲ್ಲ ಖುಷಿ, ಅವ್ನ ಖುಷಿಗೋಸ್ಕರ ಕಟ್ ಮಾಡೋಣ ಅಂತ ಅಂದು ಅಷ್ಟೇ ಕಟ್ ಮಾಡಿದ್ರಿ. ಅದಕ್ಕೆ ನಮ್ಮ ಮನೆಯವರು ರೆಸ್ಪಾನ್ಸಿಬಲ್ ಮಾಡಲಿಲ್ಲ, ತನೂ ರೆಸ್ಪಾನ್ಸಿಬಲ್ ಮಾಡಲಿಲ್ಲಲ್ಲ. ನನ್ನ ಬಗ್ಗೆ ಬಿಡ್ರಿ, ಆದ್ರೆ ಅವನು ಅಷ್ಟು ಪ್ರೀತಿಯಿಂದ ತಂದು ಕೊಟ್ಟಾನಲ್ಲ, ಯಾಕೆ ಸುಮ್ಮನೆ ಅವನಿಗೆ ನೋವು ಮಾಡೋದಂಥೇಳಿ ನಾನು ಅದಕ್ಕೆ ಸಿಟ್ಟು ಬಂದಿದ್ದು ಅಷ್ಟೇ ರೀ ನಮ್ಮ ಮನೆಯವ್ರ ಮೇಲೆ. ಅದಕ್ಕೆ ಯಾವ ಹಬ್ಬನೂ ಆಗಲಿ ಮತ್ತು ಯಾವ ಬರ್ತಡೇ ಆಗಲಿ ಅಷ್ಟು ಭಾಳ ಖುಷಿ ಪಟ್ಟು ಇರಕ್ಕೆ ಹೋಗಂಗಿಲ್ಲ. ನಾನು ಖುಷಿ ಯಾವಾಗ ಪಡ್ಬೇಕಂದಿರ್ತೀನಲ್ಲ ಆವತ್ತು ಮುದ್ದಾಮ್ ನೋವು ಮಾಡ್ತಾರೆ ನಮ್ಮ ಮನೆಯವರು. ಅವ್ರಿಗೆ ಒಂದು ಸ್ವಲ್ಪ ಕೆಟ್ಟ ಹ್ಯಾಬಿಟ್ ಇರ್ತಾವಲ್ಲ ರೀ, ಅವ್ರ ಕೆಟ್ಟ ಹ್ಯಾಬಿಟ್ದಿಂದ ನಮಗೆ ನೋವು ಮಾಡ್ತಿರ್ತಾರೆ. ಬಟ್ ಗಂಡು ಮಕ್ಳಿಗೆ ಕೆಟ್ಟ ಹ್ಯಾಬಿಟ್ ಇರಬಾರ್ದು ಅಂತ ಹೇಳ್ತಾರೆ. ಬಟ್ ಕೆಲ ಈಗಿನ ಜನ್ರೇಷನ್ ಒಳಗೆ ಕೆಟ್ಟ ಹ್ಯಾಬಿಟ್ ಅಂತೂ ಸ್ವಲ್ಪ ಸಿಕ್ಕಾಪಟ್ಟೆ ಜಾಸ್ತಿ ಅದಾವಲ್ಲ ರೀ. ಅದರಿಂದ ನನಗೂ ನೋವು ಆಗ್ತಿರ್ತೈತಿ. ಅವ್ರು ಒಂದೊಂದು ಸಲ ಒಂದು ತಾಸಿಗೆ ಒಂದೊಂದು ಸಲ ಚೇಂಜ್ ಆಗ್ತಾ ಇರ್ತಾರೆ. ಒಂದಿನ ಅಂತಾರಲ್ಲ ಅದು, 100ಕ್ಕೆ 1% ಖುಷಿ ಇದ್ರೆ 99% ಬೇಜಾರ ಇರ್ತೈತಿ. ಅದಕ್ಕೆ ಬೇಜಾರು ಮಾಡ್ಕೊಂಡಿದ್ನಲ್ಲ ರೀ ತನುನ ಮೇಲೆ. ಇಲ್ಲ ಮಮ್ಮಿ, ನಾನು ಸಾರು ಮಾಡ್ತೀನಿ ಅಂಥೇಳಿ ಚೂಡ ಮಾಡಿಕೊಟ್ಟಿದ್ಲು. ಸಾರು ಮಾಡ್ತೀನಿ ಅಂತೇಳಿ ಮಾಡಾಕತ್ತಿದ್ಲು ರೀ. ನಾನು ಅನ್ನಕ್ಕೆ ಇಟ್ಬಿಟ್ಟು ಸಾರು ಮಾಡೋಣ ಅಂತೇಳಿ ಟೊಮೆಟೊ ಮತ್ತು ಶೇಂಗಾ ಹಾಕಿಬಿಟ್ಟು ರುಬ್ಬಾಕತ್ತಿದ್ದೆ ರೀ. ಇಲ್ಲ ಮಮ್ಮಿ, ನಾನು ಮಾಡ್ತೀನಿ ಅಂತೇಳಿ ಸ್ವಲ್ಪ ನನ್ನನ್ನು ರಮಿಸ್ಬೇಕಂತೇಳಿ ಬರಾಕತ್ತಾಳೆ ಆಕಿ. ಯಾಕಂದ್ರೆ ನಿನ್ನೆ ಆಕಿ ಅದು ಅಸೈನ್ಮೆಂಟ್ ಕಳ್ದಿದ್ದಕ್ಕೋಸ್ಕರ ಕೇಕ್ ಕಟ್ ಮಾಡಮ್ದಾಗ ಬಂದಿತ್ತಲ್ಲ, ಅದಕ್ಕೆ ನಮ್ಮ ಮಮ್ಮಿಗೆ ಬೇಜಾರಾಗೈತಿ. ಹೆಂಗಾರ ಮಾಡಿ ಸ್ವಲ್ಪ ರಮ್ಸೋಣ ಅಂತೇಳಿ ಚೂಡ ಮಾಡಿ ಕೊಟ್ಲು. ಒಲ್ಲೆ ಅಂತಂದ್ರೂ ಚೂಡ ಮಾಡಿ ತಿಂದ್ರಿ ಮಮ್ಮಿ ಅಂತ ಕೊಟ್ಲು. ಮತ್ತು ಈಗ ನಾನು ಸಾರು ಮಾಡಕ್ಕೆ ರೆಡಿ ಮಾಡಿದ್ದೆಲ್ಲ, ಅವಾಗ ಸಾರು ಮಾಡ್ತೀನಿ ಮಮ್ಮಿ ಅಂತ ನೀವು ಹೋಗಿ ಕೂಡ್ರಿ ಅಂತ ಬಂದು ಸಾಂಬಾರು ಮಾಡಾಕತ್ತಾಳೆ ರೀ. ಮಾಡ್ತಾಳು ಸಾಂಬಾರು, ಅನ್ನ ಮತ್ತು ಅಷ್ಟೊಂದೇನು ಸರಿ ಚಪಾತಿ ರೊಟ್ಟಿ ಏನು ಬರಂಗಿಲ್ಲ ರೀ. ಮೊನ್ನೆ ಆರಾಮಿಲ್ದಾಗ ಸ್ವಲ್ಪ ಮಾಡಿದ್ಲು ಚಪಾತಿ. ಹೆಂಗೆಂಗಾರು ಮಾಡ್ತಾರೆ, ಒಟ್ಟು ತಿನ್ನಪ್ಲೆ ಮಾಡ್ತಾಳು. ಅಷ್ಟೊಂದೇನು ಹಚ್ಚಿಲ್ಲ ರೀ ನಾನು. ಈಗ ಈ ಸಲ 10th ಅದಾಳಲ್ಲ, ಹೀಗಾಗಿ ಓದೋದು ಇರ್ತೈತಿ, ಸುಮ್ಮನೆ ಯಾಕೆ ಆಕಿಗೆ ಇದು ಮಾಡೋದಂತೇಳಿ ಹಚ್ಚಕ್ಕೆ ಹೋಗಿತ್ತಿಲ್ಲ ರೀ. ಅದನ್ನೇ ಸಾಂಬಾರು ಮಾಡ್ತೀನಂತೆ ಮಾಡತ್ತಾಳು. ಈಗ ಅನ್ನ ನನಗಂತೂ ಹಸಿವು ಇಲ್ಲ ರೀ, ಚೂಡ ತಿಂದಿದ್ದೀನಿ ಮತ್ತು ಚಹಾ ಕುಡ್ದಿದ್ದೀನಿ. ಆದ್ರೆ ನಮ್ಮ ಮನೆಯವ್ರಿಗೆ ಮತ್ತು ಮನುಗೆ ಬೇಕಲ್ರಿ, ಅದಕ್ಕೆ ಅನ್ನ ಸಾಂಬಾರು ಮಾಡಿಕೊಟ್ರೆ ಆಯ್ತು. ರೊಟ್ಟಿ ಅದಾವಲ್ಲ ರೀ, ಶೇಂಗಾದ ಹೋಳ್ಗೆ ಅದಾವು, ಸಜ್ಜಿ ರೊಟ್ಟಿ ಅದಾವು, ಎಲ್ಲನೂ ಅದಾವು. ಬಟ್ ಬಿಸಿದು ಇದ್ರೆ ಸ್ವಲ್ಪ ಚಲೋ ಆಗ್ತೈತಲ್ಲ. ಬರೀ ರೊಟ್ಟಿ ಮತ್ತು ಹೋಳ್ಗೆ ತಿಂದ್ರೆ ಅಷ್ಟು ಹೊಟ್ಟೆ ತುಂಬಂಗಿಲ್ಲ. ಬಿಸಿ ಸ್ವಲ್ಪ ಅನ್ನ ಸಾಂಬಾರು ತಿಂದ್ರೆ ಹೊಟ್ಟೆ ತುಂಬ್ತೈತೆ ಅಂತೇಳಿ ಅನ್ನ ಸಾಂಬಾರು ಮಾಡ್ಬೇಕಂತ ರೆಡಿ ಮಾಡಿದ್ದೆ. ಈಗ ತನು ಮಾಡ್ತಾರೆ, ಊಟನೂ ಮಾಡ್ತಾರೆ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ನನ್ನ ಬಗ್ಗೆ ಸ್ವಲ್ಪ ಮನ್ಸಿಗೆ ಹೇಳಿ, ಮನ್ಸಿನ ಮಾತುಗಳನ್ನ ಸ್ವಲ್ಪ ಹೇಳ್ಕೊಂಡಿದ್ರಿ. ಹೇಳಿಬಿಟ್ರೆ ಏನೋ ಅಂತಾರಲ್ಲ, ಅದು ಇಡೀ ಜೀವನಾನೇ ಕಥೆನ ಒಂದು ಇಷ್ಟ್ರಾಗ ಮುಗಿಯಂಗಿಲ್ಲ, ಭಾಳ ಇರ್ತೈತಿ ಖರೆ. ಬಟ್ ನನ್ನ ಮನ್ಸಿಗೆ ಏನೋ ಒಂದು ಸ್ವಲ್ಪ ಸಮಾಧಾನ ಆಗ್ತೈತೆ ಅಂತ ಹೇಳ್ಕೊಂಡಿದ್ದು. ಬಟ್ ಏನಾದರೂ ತಪ್ಪು ಮಾತಾಡಿದರೆ, ನಿಮ್ಗೆ ಏನಾದರೂ ಬೇಜಾರು ಮಾಡಿದ್ರೆ ನನ್ನನ್ನು ಕ್ಷಮಿಸ್ರಿ, ಸಾರಿ ರೀ ಅಂತ ಕೇಳತ್ತೀನಿ ರೀ. Thank you ರೀ, ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ.